ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರು ಮೃತರ ಕುಟುಂಬಸ್ಥರಿಗೆ 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ರು. ಆದ್ರೆ ಇವಾಗ ಮೃತರ ಕುಟುಂಬಸ್ಥರಿಗೆ 25 ಲಕ್ಷ ರೂಪಾಯಿಗೆ ಆ ಪರಿಹಾರ ಮೊತ್ತವನ್ನ ಏರಿಕೆ ಮಾಡಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಮೃತರ ಕುಟುಂಬಸ್ಥರಿಗೆ ಈ ಹಿಂದೆ 10 ಲಕ್ಷ ಘೋಷಣೆಯನ್ನ ಮಾಡಿತ್ತು. ಆದ್ರೆ ಇವಾಗ 25 ಲಕ್ಷ ರೂಪಾಯಿಗೆ ಏರಿಕೆಯನ್ನ ಮಾಡಿದೆ. 25 ಲಕ್ಷ ರೂಪಾಯಿಗೆ ಏರಿಕೆ ಮಾಡಿ ಆದೇಶವನ್ನ ಕೂಡ ನೀಡಿರುವಂತದ್ದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೃತರ ಕುಟುಂಬಸ್ಥರಿಗೆ 25 ಲಕ್ಷ ರೂಪಾಯಿ ಕೊಡುವುದಾಗಿ ಘೋಷಣೆಯನ್ನ ಮಾಡಿರುವಂಥದ್ದು. ಮೊದಲು 10 ಲಕ್ಷ ಅಂತ ಹೇಳಿತ್ತು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ, ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಆದರೆ ಯಾರದ್ದೋ ತಪ್ಪಿಗೆ, ಯಾರದ್ದೋ ಘನತೆಗೆ, ಯಾರದ್ದೋ ವರ್ಚಸ್ಸಿಗೆ ಇಲ್ಲಿ ಬಲಿಯಾಗಿರುವಂಥವ್ರು 11 ಜನ ಮುಗ್ಧ ಜೀವಗಳು, 11 ಜನ ಮುಗ್ಧ ಅಭಿಮಾನಿಗಳು. ಇದರಲ್ಲಿ 25 ಲಕ್ಷ ಏನು, 50 ಲಕ್ಷ ದುಡಿಯೋರು ಯಾರಿದ್ರೋ ಏನೋ, ಇಂಜಿನಿಯರ್ಸ್ ಇದ್ರು, ಡಾಕ್ಟರ್ಸ್ ಇದ್ರು, ಹಾಗೆ ಇನ್ನೂ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ರು, ಕೆಲಸ ಮಾಡ್ತಾ ಇರೋ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ರು, ಅದಕ್ಕಿಂತ ಜಾಸ್ತಿನೇ ದುಡಿತಾ ಇದ್ರು. ಆದರೆ ಅವರನ್ನೇ ಬಲಿ ಪಡೆದಂತಹ ನಿಮ್ಮ ಸರ್ಕಾರ, ನಿಮ್ಮ ವರ್ಚಸ್ಸು ನಿಜಕ್ಕೂ ಕೂಡ ಅವರ ಮನೆಯವರ ಕಣ್ಣೀರಿನ ಶಾಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಒಟ್ಟಾರೆಯಾಗಿ ನೋಡೋದಾದ್ರೆ 10 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆದರೆ 100 ಕೋಟಿ ಆಸ್ತಿ ಮಾಡಿಕೊಂಡು ಮಗನನ್ನ ಕಳ್ಕೊಂಡಿರೋರು ಕೂಡ ಇದ್ದಾರೆ. 25 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ನೋಡೋಣ.